ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಶ್ರೀರಾಮ ಲಕ್ಷ್ಮಣರು ಸೀತೆಯನ್ನು ಹುಡುಕಿಕೊಂಡು ದಕ್ಷಿಣ ದಿಕ್ಕಿನ ಮಾರ್ಗದಲ್ಲಿ ಸಾಗುತ್ತಾ ಮಾರ್ಗ ಮಧ್ಯದಲ್ಲಿ ತಾವು ಸಂಹರಿಸಿದ ಕಬಂಧನೆಂಬ ರಾಕ್ಷಸನ ದೇಹದಿಂದ ಬಿಡುಗಡೆ ಹೊಂದಿದ ದೇವದೂತನೊಬ್ಬನು ಮುಂದೆ ದಕ್ಷಿಣ ದಿಕ್ಕಿನಲ್ಲಿ ಋಷ್ಯಮೂಕ ಪರ್ವತದಲ್ಲಿ ನೆಲೆಸಿರುವ ಸುಗ್ರೀವನ ಸ್ನೇಹವನ್ನು ಬೆಳೆಸುವಂತೆ ಹೇಳಿರುತ್ತಾನೆ. ಆ ಮಾತಿನಂತೆಯೇ ಅವರು ಋಷ್ಯಮೂಕ ಪರ್ವತಕ್ಕೆ ಬಂದು ಅಲ್ಲಿದ್ದ ಹನುಮಂತನ ಮೂಲಕ ಸುಗ್ರೀವನ ಸ್ನೇಹವನ್ನು ಬೆಳೆಸುತ್ತಾರೆ. ಸುಗ್ರೀವನಿಗೆ ಕೊಟ್ಟ ಮಾತಿನಂತೆ ಸುಗ್ರೀವನನ್ನು ರಾಜ್ಯಭ್ರಷ್ಟನಾಗಿಸಿ ಆತನ ಪತ್ನಿಯನ್ನು ಕಿತ್ತುಕೊಂಡಿದ್ದ ವಾಲಿಯನ್ನು ಸಂಹರಿಸಿ ಶ್ರೀರಾಮಚಂದ್ರನು ಸುಗ್ರೀವನಿಗೆ ಕಿಷ್ಕಿಂದ ರಾಜ್ಯದ ಅಧಿಪತ್ಯವನ್ನು ಕೊಡಿಸುತ್ತಾನೆ. ಕಿಷ್ಕಿಂದ ರಾಜ್ಯದಲ್ಲಿ ಪಟ್ಟಾಭಿಷಿಕ್ತನಾದ ನಂತರ ಸುಗ್ರೀವನು ಮುಂದೆ ಸೀತಾದೇವಿಯನ್ನು ಹುಡುಕಿಕೊಡುವುದಾಗಿ ಶ್ರೀರಾಮಚಂದ್ರನಿಗೆ ಮಾತು ಕೊಟ್ಟಿರುತ್ತಾನೆ. ಸುಗ್ರೀವನು ಶ್ರೀರಾಮನಿಗೆ ಸೀತೆಯನ್ನು ಹುಡುಕಲು ಸಹಾಯ ಮಾಡುವೆ ಎಂದು ಹೇಳಿದ್ದ. ಆದರೆ ಅದಾಗಲೇ ಮಳೆಗಾಲ. ಆ ಸಮಯದಲ್ಲಿ ಸೀತೆಯನ್ನು ಹುಡುಕುವುದು ಕಷ್ಟದ ಕೆಲಸ. ಅದರಲ್ಲೂ ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ, ಅದು ನಮ್ಮ ಕರ್ನಾಟಕ ಪ್ರಾಂತ್ಯದ ಮಳೆಗಾ ಮಲೆನಾಡಿನ ಸಮೀಪಗಳಲ್ಲಿ ಮಳೆಗಾಲವು ಒಂದು ಬಾರಿ ಆರಂಭವಾಗಿತೆಂದರೆ ಹೊರಗೆ ಓಡಾಡುವುದೇ ಕಷ್ಟವಾಗುತ್ತದೆ. ಸದಾ ನಿರಂತರವಾಗಿ ಚಲನೆಯಲ್ಲೇ ಇರುವ ಪರಿವ್ರಾಜಕ ವೃತ್ತಿಯನ್ನು ಆಚರಿಸಿದಂತಹ ಋಷಿ ಮುನಿಗಳು, ಸನ್ಯಾಸಿಗಳು ಕೂಡ ಆ ಸಂದರ್ಭದಲ್ಲಿ ಚಾತುರ್ಮಾಸ್ಯವೆಂದು ನಾಲ್ಕು ತಿಂಗಳ ಕಾಲ ಮಳೆಗಾಲದಲ್ಲಿ ಒಂದೇ ಒಂದು ಆಶ್ರಮದಲ್ಲಿ ತಂಗಿ ತಮ್ಮ ಸಮಯವನ್ನು ಸಮಯವನ್ನು ಕಳೆಯುತ್ತಾರೆ. ಅಂತಹ ಕಷ್ಟದ ಮಳೆಗಾಲದಲ್ಲಿ ಸೀತೆಯನ್ನು ಹುಡುಕುವುದು ಅತ್ಯಂತ ಕಷ್ಟವಾಗುತ್ತದೆ. ಆದ್ದರಿಂದ ಮಳೆಗಾಲ ಕಳೆದ ನಂತರ ಅನ್ವೇಷಣಾ ಕಾರ್ಯವನ್ನು ಆರಂಭಿಸಬೇಕು ಎಂದುಕೊಂಡನು. ಶ್ರೀರಾಮ ಲಕ್ಷ್ಮಣರು ಕಾಡಿನಲ್ಲಿಯೇ ಉಳಿದರು. ಮಳೆಗಾಲ ಪ್ರಾರಂಭವಾಯಿತು. ಆಕಾಶದಲ್ಲಿ ಕಪ್ಪಾದ ಮೋಡಗಳು ದಟ್ಟವಾಗಿ ಆವರಿಸಿ ಕಾರ್ಗತ್ತಲು ಕವಿಯಿತು. ಗುಡುಗು ಸಿಡಿಲುಗಳ ಆರ್ಭಟ ಆರಂಭವಾಯಿತು. ಆಕಾಶದಲ್ಲಿ ಆಗಾಗ ಮಿಂಚುಗಳು ಸುಳಿದು ಮಾಯವಾಗುತ್ತಿದ್ದವು. ಮಳೆ ಧಾರಾಕಾರವಾಗಿ ಹುಯ್ಯಲಾರಂಭಿಸಿತು. ಮಳೆಗಾಗಿ ಕಾದು ನಿಂತಿದ್ದ ಮರಗಿಡಗಳು ನೀರು ಕುಡಿದು ತಣಿದವು. ಧೂಳಿನಿಂದ ಆವೃತ್ತವಾಗಿ ಮಬ್ಬಾಗಿ ಕಾಣುತ್ತಿದ್ದ ಬೆಟ್ಟ ಗುಡ್ಡಗಳು ತೊಳೆದು ಸ್ವಚ್ಛವಾದವು. ಮಳೆಗಾಗಿ ಹಾತೊರೆಯುತ್ತಿದ್ದ ಚಾತಕ ಪಕ್ಷಿಗಳು ನೀರುಂಡು ತೃಪ್ತವಾದವು. ಶ್ರೀರಾಮ ಲಕ್ಷ್ಮಣರು ಪ್ರಕೃತಿಯ ವಿಚಿತ್ರ ಲೀಲೆಯನ್ನು ಕಂಡು ಅಚ್ಚರಿಪಟ್ಟರು. ಮಳೆಗಾಲ ಕಳೆದು ಶರದೃತು ಪ್ರಾರಂಭವಾಯಿತು. ಆಗ ಕಾಡಿನ ಸೌಂದರ್ಯವೇ ಬೇರೆ. ಎತ್ತ ನೋಡಿದರೂ ಹಸುರಿನ ರಾಶಿ. ಗಿಡ ಮರಗಳು ಹೂವು ಹಣ್ಣುಗಳ ಭಾರದಿಂದ ಬಾಗಿದ್ದವು.
ಚಕ್ರವಾಕಗಳು ಜೊತೆಗೂಡಿ ಹಾಡುತ್ತಿದ್ದವು. ಬಿಳಿಯ ಮೋಡಗಳು ಹಿಂಜಿದ ಹತ್ತಿಯಂತೆ ಆಕಾಶದಲ್ಲಿ ತೇಲಿಕೊಂಡು ಹೋಗುತ್ತಿದ್ದವು. ಸೂರ್ಯೋದಯ ಸೂರ್ಯಾಸ್ತಮ ಇವುಗಳ ಚೆಲುವೇ ಚೆಲುವು. ಕಮಲ ಅರಳುವುದು, ದುಂಬಿ ಹಾಡುವುದು, ಹಂಸಪಕ್ಷಿಗಳು ಚಕ್ರವಾಕಗಳು ಆಡುವುದು ಎಲ್ಲವೂ ಚೆನ್ನ. ಆಕಾಶದ ತುಂಬ ಅಸಂಖ್ಯಾತ ನಕ್ಷತ್ರಗಳು ಥಳಥಳಿಸುತ್ತಿದ್ದವು. ಶ್ರೀರಾಮನು ಅವನ್ನು ನೋಡುತ್ತಾ ಸೀತೆಯನ್ನು ನೆನೆಯುತ್ತಾ ನಿಟ್ಟುಸಿರು ಬಿಡುತ್ತಿದ್ದನು. ಇತ್ತ ಕಿಷ್ಕಿಂಧೆಯಲ್ಲಿ ಸುಗ್ರೀವನು ಪಟ್ಟಾಭಿಷೇಕವಾದ ನಂತರ ರಾಜ್ಯಭಾರ ಕ್ರಮದಲ್ಲಿ ತೊಡಗಿದ. ಶ್ರೀರಾಮನಿಗೆ ಕೊಟ್ಟ ಮಾತು ಸುಗ್ರೀವನಿಗೆ ಮರೆತೇ ಹೋಯಿತು. ತಾನು, ತನ್ನ ಹೆಂಡತಿ, ಮಕ್ಕಳು, ತನ್ನ ರಾಜ್ಯ ಇಷ್ಟೇ ಸ್ವಾರ್ಥದಲ್ಲಿ ಅವನು ಮುಳುಗಿಬಿಟ್ಟ. ಒಂದು ದಿನ ಹನುಮಂತನು, ಸುಗ್ರೀವ, ಇದೇಕೆ ಹೀಗಾಗಿ ಬಿಟ್ಟೆ? ಶ್ರೀರಾಮನ ಉಪಕಾರವನ್ನು ಮರೆತಿರುವೆಯಲ್ಲ, ಇದು ಸರಿಯೇ? ಸಜ್ಜನರು ತಮಗೆ ಉಪಕಾರ ಮಾಡಿದವರನ್ನು ಎಂದಿಗೂ ಮರೆಯುವುದಿಲ್ಲ. ಉಪಕಾರ ಎಷ್ಟೇ ಸಣ್ಣದಿರಲಿ ಅದನ್ನು ಸದಾಕಾಲ ಕೃತಜ್ಞತೆಯಿಂದ ಸ್ಮರಿಸಿಕೊಳ್ಳುತ್ತಾರೆ. ಅಷ್ಟೇ ಅಲ್ಲ, ಅವರಿಗೆ ಪ್ರತ್ಯುಪಕಾರ ಮಾಡಲು ಪ್ರಯತ್ನ ಪಡುತ್ತಾರೆ. ಶ್ರೀರಾಮನು ನಿನಗೆ ರಾಜ್ಯ ದೊರಕಿಸಿಕೊಟ್ಟ, ನೀನು ನಿನ್ನ ಹೆಂಡತಿಯು ಒಂದುಗೂಡುವಂತೆ ಮಾಡಿದ. ಎಂತಹ ಮಹಾ ಉಪಕಾರ ಅದು! ನೀನು ಜೀವನ ಪರ್ಯಂತ ಅವನಿಗೆ ಋಣಿಯಾಗಿರಬೇಕು. ಅವನಿಗೆ ಎಲ್ಲ ರೀತಿಯ ಸ ಎಲ್ಲ ರೀತಿಯ ಸಹಾಯವನ್ನು ನೀಡಬೇಕು. ಆದರೆ ನೀನು ಮಾಡಿರುವುದಾದರೂ ಏನು? ಅವನಿಗೆ ಸಹಾಯ ಮಾಡುತ್ತೇನೆ ಎಂಬ ಮಾತನ್ನು ಮರೆತೇ ಬಿಟ್ಟಿದ್ದೀಯೇ. ಅಂದರೆ ನೀನು ಅವನನ್ನು ಸಂಪೂರ್ಣವಾಗಿ ಉಪೇಕ್ಷಿಸಿದ್ದೀಯೇ. ಪಾಪ, ಅವನು ಹೆಂಡತಿಯ ಅಪಹರಣದಿಂದ ದುಃಖಗೊಂಡು ಕಾಡಿನಲ್ಲಿ ಅಲೆಯುತ್ತಿದ್ದರೆ ನೀನು ಇಲ್ಲಿ ಸುಖಲೋಲುಪನಾಗಿ ಮೈಮರೆತಿದ್ದೀಯೇ. ಇದು ಸರಿಯಲ್ಲ. ಈಗ ಮಳೆಗಾಲ ಕಳೆದಿದೆ. ಈಗಲಾದರೂ ಸೀತೆಯ ಸೀತಾದೇವಿಯನ್ನು ಹುಡುಕುವ ಕೆಲಸಕ್ಕೆ ತೊಡಗು ಎಂದನು. ಇದೇ ಸಮಯಕ್ಕೆ ಸರಿಯಾಗಿ ಶ್ರೀರಾಮನು ಲಕ್ಷ್ಮಣನನ್ನು ಸುಗ್ರೀವನ ಬಳಿಗೆ ಕಳುಹಿಸುತ್ತಾನೆ. ಲಕ್ಷ್ಮಣನು ಸುಗ್ರೀವನ ಬಳಿಗೆ ಬಂದು ಹೇಳುತ್ತಾನೆ, ಸುಗ್ರೀವ, ಮಳೆಗಾಲ ಕಳೆಯಿತು. ನೀನು ನಮಗೆ ಸಹಾಯ ಮಾಡುತ್ತೇನೆ ಎಂದು ಮಾತು ಕೊಟ್ಟಿದ್ದೆ. ಆದರೆ ಅದನ್ನು ಮರೆತು ನಿನ್ನ ಸ್ವಾರ್ಥದಲ್ಲಿ ಮುಳುಗಿ ಹೋಗಿದ್ದೀಯೆ. ನಮ್ಮ ಅಣ್ಣನವರು ಸೀತೆಯ ವಿರಹದಿಂದ ಕೊರಗುತ್ತಿದ್ದಾರೆ. ಸೀತೆಯನ್ನು ಹುಡುಕಲು ಸಹಾಯ ನೀಡುವೆಯೋ ಇಲ್ಲವೋ ಅಷ್ಟನ್ನಾದರೂ ಹೇಳು ಎಂದನು. ಸುಗ್ರೀವನಿಗೆ ಆಗ ವಿವೇಕ ಬಂತು. ತಾನು ಮಾಡಿದ್ದು ತಪ್ಪು ಎನಿಸಿತು. ಅವನು ಲಕ್ಷ್ಮಣನ ಬಳಿ ಹೇಳುತ್ತಾನೆ, ಲಕ್ಷ್ಮಣ, ನನ್ನಿಂದ ತಪ್ಪಾಗಿ ಹೋಗಿದೆ. ಇನ್ನು ನಾನು ತಡ ಮಾಡುವುದಿಲ್ಲ. ಇಗೋ, ನಿನ್ನೊಡನೆ ಈಗಲೇ ಅರಣ್ಯಕ್ಕೆ ಬಂದು ಶ್ರೀರಾಮನನ್ನು ಕಾಣುತ್ತೇನೆ. ಇಂದಿನಿಂದಲೇ ನಮ್ಮ ಕೆಲಸವನ್ನು ಪ್ರಾರಂಭಿಸೋಣ ಎಂದು ಹೇಳಿದನು.
ಹನುಮಂತ ಮೊದಲಾದ ವಾನರ ನಾಯಕರನ್ನು ಕರೆದುಕೊಂಡು ಶ್ರೀರಾಮನ ಬಳಿಗೆ ಹೋದನು. ಶ್ರೀರಾಮನಿಗೆ ನಮಸ್ಕರಿಸಿ, ಶ್ರೀರಾಮ, ನಾನು ಮಾಡಿರುವುದು ಘೋರವಾದ ತಪ್ಪು, ದಯವಿಟ್ಟು ಕ್ಷಮಿಸು. ನಾನು ನಿನಗೆ ಕೊಟ್ಟಿರುವ ವಚನವನ್ನು ಮರೆತಿಲ್ಲ. ಇಂದಿನಿಂದಲೇ ಸೀತೆಯನ್ನು ಹುಡುಕುವ ಕೆಲಸವನ್ನು ಪ್ರಾರಂಭಿಸುತ್ತೇನೆ ಎಂದು ಹೇಳುತ್ತಾನೆ. ಭಕ್ತಿ ಪಂಥದಲ್ಲಿ ಇದೇ ಸಂದರ್ಭವನ್ನಿಟ್ಟುಕೊಂಡು ಜೀವನದಲ್ಲಿ ನಾವು ಅದೆಷ್ಟೇ ತಪ್ಪು ಮಾಡಿರಲಿ, ಒಂದು ಬಾರಿ ಆ ತಪ್ಪಿಗೆ ಅತ್ಯಂತ ಆಪ್ತವಾದ ಹೃದಯದಿಂದ ಆರ್ತವಾದ ರೀತಿಯಲ್ಲಿ ಪಶ್ಚಾತ್ತಾಪವನ್ನು ಪಟ್ಟದ್ದೇ ಆದಲ್ಲಿ, ಕಣ್ಣೀರು ಸುರಿಸಿದ್ದೇ ಆದಲ್ಲಿ, ಭಗವಂತನು ನಮ್ಮ ಹೃದಯದಲ್ಲಿರುವ ಭಾವನೆಗಳನ್ನು ಅರಿತವನಾಗಿ ಎಂತಹ ತಪ್ಪೇ ಇದ್ದರೂ ಅದನ್ನು ಕ್ಷಮಿಸುತ್ತಾನೆ. ಆದರೆ ಆ ತಪ್ಪನ್ನು ಪುನರಾವರ್ತಿಸಬಾರದಲ್ಲವೇ? ಆ ತಪ್ಪು ಮಾಡುವುದು ಮನುಷ್ಯರಿಗೆ ಸಹಜವಾದದ್ದೇ. ಆದರೆ ತಪ್ಪಿಗೆ ತಕ್ಕ ಪ್ರಾಯಶ್ಚಿತ್ತವನ್ನು ಪಟ್ಟವರಾಗಿ ಮುಂದೆ ಅಂತಹ ತಪ್ಪುಗಳನ್ನು ಮಾಡದೆ ತಿದ್ದಿಕೊಂಡು ಯೋಗ್ಯವಾದ ಮಾರ್ಗವನ್ನು ಅನುಸರಿಸಿದ್ದೇ ಆದರೆ ದೈವ ಸಹಾಯವು ಖಂಡಿತ ನಮ್ಮ ಕೈ ಬಿಡುವುದಿಲ್ಲ. ಅನಂತರ ಸುಗ್ರೀವನು ತನ್ನ ಸೇನಾಪತಿ ನೀಲನನ್ನು ಸಮಸ್ತ ವಾನರ ಸೇನೆಯನ್ನು ಬರಹೇಳಿದನು. ಮಹೇಂದ್ರ, ಹಿಮವಂತ, ವಿಂಧ್ಯ, ಕೈಲಾಸ ಮತ್ತು ಮಂದರ ಪರ್ವತಗಳಲ್ಲಿದ್ದ ಲಕ್ಷಾಂತರ ವಾನರರು ಬಂದರು. ಆ ಕಪಿಗಳಲ್ಲಿ ಕೆಲವು ಕಪ್ಪು ಬಣ್ಣದವು, ಮತ್ತೆ ಕೆಲವು ಕೆಂಪು ಬಣ್ಣದ್ದು, ಬೂದು ಬಣ್ಣದ ಕಪಿಗಳು ಅಸಂಖ್ಯಾತವಾಗಿದ್ದವು. ಆ ವಾನರರು ಎಲ್ಲ ರೀತಿಯ ಸಾಮರ್ಥ್ಯವನ್ನು ಹೊಂದಿದ್ದರು. ವೇಗವಾಗಿ ಓಡಬಲ್ಲವರಾಗಿದ್ದರು. ಎತ್ತರಕ್ಕೆ ಹಾರಬಲ್ಲ ಶಕ್ತಿ ಗಳಿಸಿದ್ದರು. ಯುದ್ಧ ವಿದ್ಯೆಯಲ್ಲೂ ಪರಿಣಿತಿ ಪಡೆದಿದ್ದರು. ಈ ಪರಾಕ್ರಮಿ ವಾನರ ಸೇನೆಗಳು ಸುಗ್ರೀವನ ಬಳಿಗೆ ಬಂದವು. ಕಪಿಗಳು, ಭಲ್ಲೂಕಗಳು, ಗೋಲಾಂಗೋಲಗಳಿಂದ ಇಡೀ ಕಾಡೇ ತುಂಬಿ ಹೋಯಿತು. ಆಗ ಸುಗ್ರೀವನು ಹೇಳುತ್ತಾನೆ, ಶ್ರೀರಾಮ, ಈ ಮಹಾಸೇನೆಯನ್ನು ನೋಡಿದೆಯಾ? ಇವರೆಲ್ಲರೂ ಮಹಾಪರಾಕ್ರಮಿಗಳು, ಧೀರರು. ಇವರಿಗೆ ಅಸಾಧ್ಯವಾದ ಕೆಲಸವೇ ಇಲ್ಲ. ಇವರು ಸಮುದ್ರವನ್ನು ಲಂಘಿಸುವರು, ಪರ್ವತವನ್ನು ಏರುವರು, ಆಕಾಶಕ್ಕೆ ಜಿಗಿಯುವರು, ಪರಾಕ್ರಮದಿಂದ ಯುದ್ಧ ಮಾಡುವರು. ಇವರು ನಿನ್ನ ಪತ್ನಿಯನ್ನು ಹುಡುಕಿಕೊಂಡು ಬರಲು ಈಗಲೇ ಹೊರಡುವರು. ಇವರನ್ನು ವಿಶ್ವದ ವಿವಿಧ ಮೂಲೆಗಳಿಗೆ ಕಳುಹಿಸುತ್ತೇನೆ. ಸೀತಾದೇವಿಯು ಎಲ್ಲಿದ್ದರೂ ಸರಿ, ಇವರು ಹುಡುಕಿಕೊಂಡು ಬರುವರು ಎಂದನು. ಅನಂತರ ವಾನರ ಸೇನೆಯನ್ನು ನಾಲ್ಕು ಭಾಗವಾಗಿ ಮಾಡಿದನು. ಮೊದಲನೆಯ ಭಾಗಕ್ಕೆ ವಿನತನೆಂಬ ನಾರ ವಾನರನನ್ನು ನಾಯಕನನ್ನಾಗಿ ಮಾಡಿದನು. ಎರಡನೆಯ ತಂಡಕ್ಕೆ ಹನುಮಂತನು ನಾಯಕನಾದನು. ಮೂರು ಮತ್ತು ನಾಲ್ಕನೆಯ ತಂಡಗಳಿಗೆ ಸುಷೇಣ ಮತ್ತು ಶತಬಲಿ ಎಂಬ ವಾನರರು ಅಧಿಪತಿಗಳಾದರು.
ನಂತರ ಸುಗ್ರೀವನು ಅವರೆಲ್ಲರನ್ನೂ ಕುರಿತು ಆದೇಶವನ್ನು ಕೊಡುತ್ತಾನೆ. ವಾನರರೇ, ನಿಮಗೆ ಹೇಳಿದಂತೆ ಶ್ರೀರಾಮನ ಧರ್ಮಪತ್ನಿ ಸೀತಾದೇವಿಯನ್ನು ಲಂಕಾಧಿಪತಿ ರಾವಣನು ಅಪಹರಿಸಿದ್ದಾನೆ. ರಾವಣನು ಸೀತಾದೇವಿಯನ್ನು ಲಂಕೆಯಲ್ಲಿ ಅಡಗಿಸಿಟ್ಟಿರುವನು ಅಥವಾ ಈ ಭೂಮಂಡಲದ ಬೇರೆ ಯಾವ ಭಾಗದಲ್ಲಿ ಅವಿಸಿಟ್ಟಿರುವನೋ ತಿಳಿಯದು. ಒಟ್ಟಿನಲ್ಲಿ ಸೀತಾದೇವಿಯನ್ನು ಹುಡುಕುವುದು ನಮ್ಮ ಕರ್ತವ್ಯವಾಗಿದೆ. ಆದ್ದರಿಂದ ನೀವು ಈಗಲೇ ಹೊರಡಿ. ನೀವು ನಾಲ್ವರು ನಾಲ್ಕು ದಿಕ್ಕುಗಳಿಗೆ ಹೋಗಿ ಎಲ್ಲ ಸ್ಥಳಗಳಲ್ಲೂ ಸೀತಾದೇವಿಯನ್ನು ಹುಡುಕಿ. ಶ್ರೀರಾಮನು ನಮಗೆ ಮಹಾ ಉಪಕಾರವನ್ನು ಮಾಡಿದ್ದಾನೆ. ನಾವು ಅವನಿಗೆ ಅವನ ಪ್ರಿಯಪತ್ನಿಯನ್ನು ಹುಡುಕಿಕೊಟ್ಟು ಕೃತಾರ್ಥರಾಗೋಣ. ಯಾರು ಸೀತಾದೇವಿಯನ್ನು ಹುಡುಕಿಕೊಂಡು ಬರುವರೋ ಅವರು ನನಗೆ ಸಮಾನವಾದ ವೈಭವವನ್ನು ಪಡೆಯುವರು ಎಂದು ಹೇಳುತ್ತಾನೆ. ಶತಬಲಿಯನ್ನು ಉತ್ತರ ದಿಕ್ಕಿಗೂ, ವಿನತನನ್ನು ಪೂರ್ವ ದಿಕ್ಕಿಗೂ, ಸುಷೇಣನನ್ನು ಪಶ್ಚಿಮ ದಿಕ್ಕಿಗೂ ಕಳುಹಿಸುತ್ತಾನೆ. ಅನಂತರ ಹನುಮಂತನನ್ನು ಕರೆದು, ಹನುಮಂತ, ನೀನು ಮಹಾ ವೇಗಶಾಲಿ, ಎಲ್ಲ ಕಡೆಗೂ ಸಂಚರಿಸಬಲ್ಲೆ, ಆಕಾಶ ಮಾರ್ಗ ಜಲಮಾರ್ಗಗಳಲ್ಲೂ ಅಡ್ಡಿಯಿಲ್ಲದೆ ಹೋಗುವೆ, ದೇವಲೋಕ ಗಂಧರ್ವಲೋಕಗಳಿಗೆ ಸಹ ಹೋಗಿ ಬರುವೆ. ನೀನು ಪರಾಕ್ರಮಿಯು ಬುದ್ಧಿವಂತನೂ ಆಗಿರುವೆ. ಆದುದರಿಂದ ನಾನು ನಿನ್ನ ಮೇಲೆ ಹೆಚ್ಚಿನ ವಿಶ್ವಾಸ ಇಟ್ಟಿದ್ದೇನೆ. ಸೀತೆಯನ್ನು ಹುಡುಕುವ ಕಾರ್ಯದಲ್ಲಿ ನಿನ್ನ ಹೊಣೆ ಹೆಚ್ಚಿನದು. ಈ ಕೆಲಸ ನಿನ್ನಿಂದಲೇ ಸಾಧ್ಯ ಎಂದು ನನಗನ್ನಿಸುತ್ತಿದೆ. ಲಂಕೆಯು ಇಲ್ಲಿಗೆ ದಕ್ಷಿಣ ದಿಕ್ಕಿನಲ್ಲಿದೆ. ಆದ್ದರಿಂದ ನೀನು ದಕ್ಷಿಣ ದಿಕ್ಕಿಗೆ ಹೋಗು, ಸೀತಾದೇವಿಯನ್ನು ಅರಸಿಕೊಂಡು ಬಾ ಎಂದನು. ಶ್ರೀರಾಮನು ಸುಗ್ರೀವನ ಮಾತುಗಳನ್ನು ಕೇಳಿದನು. ಹನುಮಂತನು ಸುಗ್ರೀವನ ಅಂತರಂಗದ ಮಿತ್ರ ಎಂದು ತಿಳಿದು ಅವನಿಗೆ ಸಂತೋಷವಾಯಿತು. ಅವನಿಗೂ ಸಹ ಹನುಮಂತನಿಂದಲೇ ಸೀತಾನ್ವೇಷಣೆ ಸಾಧ್ಯ ಎನಿಸಿತು. ಶ್ರೀರಾಮನು ತನ್ನ ಕೈ ಬೆರಳಲ್ಲಿದ್ದ ಉಂಗುರವನ್ನು ತೆಗೆದು, ಹನುಮಂತ, ಈ ಉಂಗುರವನ್ನು ನಿನ್ನ ಬಳಿ ಇಟ್ಟುಕೋ. ನೀನು ನನ್ನ ಪತ್ನಿಯನ್ನು ನೋಡಿದಾಗ ಅವಳಿಗೆ ಇದನ್ನು ತೋರಿಸು. ಇದನ್ನು ನೋಡಿದ ಕೂಡಲೇ ಅವಳಿಗೆ ಇದು ನನ್ನ ಉಂಗುರ ಎಂದು ತಿಳಿಯುತ್ತದೆ. ನಿನ್ನೊಡನೆ ಹೆದರಿಕೆಯಿಲ್ಲದೆ ಮಾತನಾಡುತ್ತಾಳೆ ಎಂದನು. ಸೀತೆಯನ್ನು ಗುರುತಿಸಲು ಸಹಾಯವಾಗುವ ಕೆಲವು ಚಹರೆಗಳನ್ನು ಹೇಳಿದನು. ಹನುಮಂತನು ತನ್ನ ಎರಡೂ ಕೈಗಳನ್ನು ನೀಡಿ ಭಕ್ತಿಯಿಂದ ಉಂಗುರವನ್ನು ತೆಗೆದುಕೊಂಡು ಜೋಪಾನವಾಗಿ ಇಟ್ಟುಕೊಂಡನು. ಸುಗ್ರೀವನು ಆಜ್ಞಾಪಿಸಿದಂತೆ ಕಪಿಸೇನೆಗಳು ವಿವಿಧ ದಿಕ್ಕಿನಲ್ಲಿ ಪ್ರಯಾಣ ಬೆಳೆಸಿದವು. ಸೀತಾದೇವಿಯನ್ನು ಹುಡುಕುವೆವು, ರಾವಣನನ್ನು ತುಂಡರಿಸುವೆವು ಎಂದು ಉತ್ಸಾಹ ಸಂಭ್ರಮಗಳಿಂದ ಹೆಜ್ಜೆ ಹಾಕಿದವು.
ಉತ್ತರ ದಿಕ್ಕಿಗೆ ಹೊರಟ ಶತಬಲಿಯ ನೇತೃತ್ವದ ವಾನರ ಸೇನೆಯು ಮ್ಲೇಚ್ಛ, ಪುಲಿಂದ, ಶೂರಸೇನ, ಪ್ರಸ್ಥಲ, ಕುರು ಮತ್ತು ಮದ್ರ ದೇಶಗಳಲ್ಲಿ ಸೀತಾದೇವಿಗಾಗಿ ಹುಡುಕಾಟ ನಡೆಸಿತು. ಅಲ್ಲದೆ ಕಾಂಭೋಜ, ಯವನ, ಶಕ, ಬಾಹ್ಲಿಕ, ಋಷಿರ, ಕೌರವ, ಚೀನಾ, ಪರಮಚೀನಾ ರಾಜ್ಯಗಳಲ್ಲಿಯೂ ತಮ್ಮ ಅನ್ವೇಷಣೆಯನ್ನು ನಡೆಸಿದವು. ಈ ಎಲ್ಲ ದೇಶಗಳನ್ನು ಇಂದಿಗೂ ಸಹ ಭರತ ಭೂಮಿಯ ಉತ್ತರ ದಿಕ್ಕಿನ ಕಡೆಯಲ್ಲಿ ಗುರುತಿಸುತ್ತಾರೆ. ಹಿಮಾಲಯದ ಪರ್ವತದ ತಪ್ಪಲುಗಳಲ್ಲಿಯೂ, ಕಾಲ ಪರ್ವತ ಶಿಖರಗಳಲ್ಲಿಯೂ, ಸುದರ್ಶನ ಪರ್ವತದ ಗುಹೆಗಳಲ್ಲಿಯೂ, ದೇವಸಖ ಪರ್ವತದ ಶ್ರೇಣಿಗಳಲ್ಲಿಯೂ, ಕೈಲಾಸ ಪರ್ವತದಲ್ಲಿಯೂ, ಕಾಂಚಿ ಪರ್ವತದಲ್ಲಿಯೂ ಸೀತೆಗಾಗಿ ಹುಡುಕಾಡಿದರು. ದೇವ ಗಂಧರ್ವರ ಆಶ್ರಯ ಸ್ಥಾನವಾದ ಕ್ರೌಂಚಗಿರಿಯಲ್ಲೂ ಸೀತಾದೇವಿ ಇರುವಳೆ ಎಂದು ಹುಡುಕಾಡಿದರು. ಸುಗ್ರೀವನ ಸೇನಾಪತಿಗಳಲ್ಲಿ ಒಬ್ಬನಾದ ವಿನತನು ತನ್ನ ಮಹಾ ಕಪಿಸೇನೆಯನ್ನು ತೆಗೆದುಕೊಂಡು ಪೂರ್ವ ದಿಕ್ಕಿಗೆ ಹೊರಟನು. ಪೂರ್ವ ದಿಕ್ಕಿನಲ್ಲಿದ್ದ ಎಲ್ಲ ಅರಣ್ಯಗಳನ್ನು, ಪರ್ವತಗಳನ್ನು, ನದಿ ತೀರಗಳನ್ನು ಅವರು ಶೋಧಿಸಿದರು. ಗಂಗಾ, ಸರಯು, ಕೌಶಿಕಿ, ಕಾಳಿಂದಿಯೆಂದೇ ಪ್ರಸಿದ್ಧವಾದ ಯಮುನಾ, ಸರಸ್ವತಿ, ಸಿಂಧು, ಶೋಣ ಮತ್ತು ನದಿ ತೀರಗಳಲ್ಲಿ ಸರಸ್ ಸೀತಾದೇವಿಗಾಗಿ ಹುಡುಕಾಟ ನಡೆಸಿದರು. ಅಲ್ಲದೆ ಬ್ರಹ್ಮಮಾಲ, ವಿದೇಹ, ಮಾಳವ, ಕಾಶಿ, ಕೋಸಲ, ಮಗಧ, ಪುಂಡ್ರ, ವಂಗ ದೇಶಗಳಿಗೂ ಅವರು ಹೋದರು. ಈ ದೇಶಗಳು ಭರತ ಭೂಮಿಯ ಪೂರ್ವ ದಿಕ್ಕಿನತ್ತ ಸಾಗುತ್ತವೆ ಎಂಬುದನ್ನು ಗಮನಿಸಬಹುದು. ಮಂದರ ಪರ್ವತ, ಯವದ್ವೀಪ, ಸುವರ್ಣ ದ್ವೀಪ ಇವು ಇಂದಿನ ಇಂಡೋನೇಷ್ಯಾ ಎಂದು ಹೇಳಿಸಿಕೊಳ್ಳಲ್ಪಡುವಂತಹ ಅಲ್ಲಿ ಜಾವಾ ದ್ವೀಪ ಹಾಗೂ ಇಡೀ ಇಂಡೋನೇಷ್ಯಾಕ್ಕೆ ಸುವರ್ಣ ದ್ವೀಪವೆಂದು ಅಂದು ಕರೆಯುತ್ತಿದ್ದರು. ಕ್ಷೀರಸಾಗರ, ವೃಷಭ ಪರ್ವತ, ಸೂರ್ಯನು ಉದಯಿಸಿ ಪೂರ್ವ ದಿಕ್ಕಿನಲ್ಲಿ ರಕ್ತವರ್ಣವನ್ನುಂಟು ಮಾಡುವ ಉದಯ ಪರ್ವತ, ಈ ಎಲ್ಲ ಕಡೆಗಳಲ್ಲೂ ಸೀತಾದೇವಿಗಾಗಿ ಹುಡುಕಿದರು. ಪಶ್ಚಿಮ ದಿಕ್ಕಿಗೆ ಸುಷೇಣನೆಂಬ ಸೇನಾಪತಿ ಹೊರಟನು. ಸುಷೇಣನ ಕಪಿಸೇನೆಯು ಸೌರಾಷ್ಟ್ರ, ಬಾಹ್ಲಿಕ, ಶೂರ, ಭೀಮ, ಕುಕ್ಷಿ ಮೊದಲಾದ ದೇಶಗಳನ್ನು, ಪಶ್ಚಿಮ ಸಮುದ್ರ ತೀರವನ್ನು ಹೊಕ್ಕು ಸೀತಾದೇವಿಗಾಗಿ ಹುಡುಕಾಡಿತು. ಅವಂತಿ, ಅಂಗಲೇಪ ನದಿಗಳನ್ನು, ಹೇಮಗಿರಿ ಎಂಬ ಬೆಟ್ಟವನ್ನು, ಕಾಂಚನ ಶಿಖರವನ್ನು, ವರಾಹ ಪರ್ವತವನ್ನು, ಪರ್ವತರಾಜನಾದ ಮೇರು ಪರ್ವತವನ್ನು, ಸೂರ್ಯನು ಅಸ್ತಮಿಸುವ ಅಸ್ತಾಚಲವನ್ನು ಶೋಧಿಸಿದರು. ವಾನರರು ಅರಣ್ಯಗಳನ್ನು ಪ್ರವೇಶಿಸಿದರು. ಗಿಡ ಮರಗಳನ್ನು ಕತ್ತರಿಸಿದರು. ಹೇಹೇಕಾರ ಹಾಕಿದರು. ಇವರುಗಳ ಗರ್ಜನೆಯಿಂದ ಕಾಡಿನಲ್ಲಿದ್ದ ಪ್ರಾಣಿಗಳು ಹೆದರಿ ಓಡಿ ಹೋದವು. ಪಕ್ಷಿಗಳು ರೆವ್ವನೆ ಹಾರಿ ಹೋದವು. ಅವುಗಳ ಕಿಲಕಿಲ ಶಬ್ದದಿಂದ ಆಕಾಶ ತುಂಬಿ ಹೋಯಿತು. ವಾನರರು ಎಷ್ಟು ಹುಡುಕಿದರೂ ಅರಣ್ಯದಲ್ಲಿ ಸೀತೆ ಇರಲಿಲ್ಲ. ಸಾಗರದ ದಂಡೆಗಳಲ್ಲಿ ಕಾಣಲಿಲ್ಲ. ಸಮುದ್ರದ ಬುಡದಲ್ಲೂ ಗೋಚರಿಸಲಿಲ್ಲ. ಗುಹೆಗಳಲ್ಲೂ ಸೀತೆಯ ಸುಳಿವೇ ಇರಲಿಲ್ಲ.
ವಾನರರು ಬೆಟ್ಟಗಳನ್ನು ಹತ್ತಿದರು, ಬಂಡೆಗಳನ್ನು ತಳ್ಳಿ ಕಂದಕಗಳಿವೆಯೇ ಎಂದು ಪರೀಕ್ಷಿಸಿದರು. ಪರ್ವತಗಳ ತುಟ್ ತುದಿಯನ್ನೇರಿ ಸುತ್ತಲೂ ದಿಟ್ಟಿಸಿದರು. ಎಲ್ಲಿಯೂ ಸೀತೆಯ ಕುರುಹೇ ಇಲ್ಲ. ಬೇರೆ ಬೇರೆ ಊರುಗಳಿಗೆ, ರಾಜ್ಯಗಳಿಗೆ ಹೋದರು. ಅಲ್ಲಿಗೆ ಹೊಸಬರು ಬಂದಿರುವರೇ ಎಂದು ವಿಚಾರಿಸಿದರು. ಹೊಸಬರ ಗುಂಪಿನಲ್ಲಿ ಸೀತೆ ಇರುವಳೆ ಎಂದು ಹುಡುಕಿದರು. ಎಲ್ಲ ಊರುಗಳನ್ನು, ಊರಿನ ಪ್ರತಿಯೊಂದು ಮನೆಯನ್ನು ಶೋಧಿಸಿದರು. ಆದರೆ ಸೀತಾದೇವಿ ಮಾತ್ರ ಸಿಗಲಿಲ್ಲ. ಎಲ್ಲರೂ ನಿರಾಶರಾದರು. ಎಲ್ಲ ಭಾಗಗಳನ್ನು ಹುಡುಕಿಯಾಯಿತು. ಆದರೆ ಸೀತೆ ಸಿಗಲಿಲ್ಲವಲ್ಲ ಎಂದು ದುಃಖವಾಯಿತು. ದಕ್ಷಿಣ ಭಾಗಕ್ಕೆ ಹೋಗಿದ್ದ ಸೇನೆಯನ್ನು ಬಿಟ್ಟು ಉಳಿದೆಲ್ಲ ವಾನರ ಸೇನೆಗಳು ನಿರಾಶೆಯಿಂದ ಕಿಷ್ಕಿಂಧೆಗೆ ಹಿಂದಿರುಗಿದವು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.